ಯಮಗರ್ಣಿ ಕೊಡಾನಿ ಮಾರ್ಗದಲ್ಲಿ ಸಂಚಾರ ಅಪಾಯಕಾರಿ. ಅಪಘಾತಗಳ ಅಪಾಯ ಹೆಚ್ಚಾಗಿದೆ. ನಿಪಾಣಿ ಮೂಲಕ ವಾಹನಗಳನ್ನು ತಿರುಗಿಸಲು ಬೇಡಿಕೆ. ಕೊಗ್ನೋಲಿ, ಟಿ. ನಾಲ್ಕು ರಾಷ್ಟ್ರೀಯ ಹೆದ್ದಾರಿಯನ್ನು ಆರು ಪಥಗೊಳಿಸುವ ಕೆಲಸ ಪೂರ್ಣ ವೇಗದಲ್ಲಿ ಪ್ರಾರಂಭವಾಗಿದೆ. ಚತುಷ್ಪಥ ರಸ್ತೆ ನಿರ್ಮಾಣ ಕಾಮಗಾರಿಯಿಂದಾಗಿ ಸಂಚಾರಕ್ಕೆ ಪರ್ಯಾಯ ಮಾರ್ಗಗಳ ಬಳಕೆ ಹೆಚ್ಚಾಗಿದೆ. ಜಿಪಿಎಸ್ ಗೂಗಲ್ ನಕ್ಷೆಗಳು ವ್ಯವಸ್ಥೆಯಲ್ಲಿ, ಗೋವಾ, ಸಾವಂತವಾಡಿ, ಅಜ್ರಾ, ಕೊಲ್ಹಾಪುರ, ಪುಣೆ ಮಾರ್ಗಕ್ಕಾಗಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಮೂಲಕ ಕೊಡಾನಿ ಯಮಗರ್ಣಿ ಮಾರ್ಗವನ್ನು ಅತ್ಯಂತ ಕಡಿಮೆ ಮಾರ್ಗವೆಂದು ತೋರಿಸಲಾಗಿದೆ. ಆದ್ದರಿಂದ, ಗಾಯಕವಾಡಿಯಲ್ಲಿರುವ ಪೆಟ್ರೋಲ್ ಪಂಪ್ನಿಂದ ವಾಹನಗಳು ಕೊಡಾನಿ ಮೂಲಕ ನೇರವಾಗಿ ಯಮಗರ್ಣಿಗೆ ಬಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಸೇರುತ್ತಿವೆ. ಇದು ಕಡಿಮೆ ದೂರದ ರಸ್ತೆಯಾಗಿರುವುದರಿಂದ, ಗೋವಾ, ಪುಣೆ, ಮುಂಬೈ, ಕೊಲ್ಹಾಪುರ, ಸತಾರ ಸೇರಿದಂತೆ ವಿವಿಧ ಸ್ಥಳಗಳಿಗೆ ಹೋಗುವ ವಾಹನಗಳು ಪ್ರತಿದಿನ ಈ ಮಾರ್ಗವನ್ನು ಬಳಸುತ್ತಿವೆ. ಈ ವಾಹನಗಳು ಹೆಚ್ಚಿನ ವೇಗದಲ್ಲಿ ಚಲಿಸುತ್ತಿರುವುದರಿಂದ, ನಾಗರಿಕರು ಮತ್ತು ವಿದ್ಯಾರ್ಥಿಗಳಿಗೆ ಅಪಾಯ ಹೆಚ್ಚಾಗಿದೆ. ಪ್ರಸ್ತುತ, ಶಾಲೆಗಳು ಮತ್ತು ಕಾಲೇಜುಗಳು ಪ್ರಾರಂಭವಾಗಿದ್ದು, ವಿದ್ಯಾರ್ಥಿಗಳು ಬಂದು ಹೋಗಲು ಪ್ರಾರಂಭಿಸಿದ್ದಾರೆ. ವಾಹನಗಳ ಹೆಚ್ಚಿನ ವೇಗದಿಂದಾಗಿ, ಅಪಘಾತಗಳ ಸಾಧ್ಯತೆ ಇದೆ. ಆದ್ದರಿಂದ, ಈ ವಾಹನಗಳನ್ನು ನೇರವಾಗಿ ನಿಪಣಿ ಮಾರ್ಗಕ್ಕೆ ತಿರುಗಿಸಲು ಇಲ್ಲಿನ ನಾಗರಿಕರಿಂದ ಬೇಡಿಕೆ ಇದೆ. ಆಡಳಿತವು ತಕ್ಷಣ ಈ ಬಗ್ಗೆ ಗಮನಹರಿಸಬೇಕು ಮತ್ತು ಗಾಯಕವಾಡಿ ಬಳಿ ನಿಪನಿಗೆ ಹೋಗುವ ನಿರ್ದೇಶನ ಫಲಕವನ್ನು ಹಾಕಬೇಕು ಎಂಬ ಬೇಡಿಕೆ ಹೆಚ್ಚುತ್ತಿದೆ. ಈ ವಾಹನಗಳು ನೇರವಾಗಿ ನಿಪ್ಪಾನಿಗೆ ಹೋದರೆ, ಅವು ಹೆದ್ದಾರಿಯನ್ನು ತಲುಪಬಹುದು. ಈ ವಾಹನಗಳ ಸಂಚಾರವನ್ನು ಗ್ರಾಮದಿಂದ ನೇರವಾಗಿ ತಿರುಗಿಸಲಾಗುತ್ತಿದೆ. ಪರಿಣಾಮವಾಗಿ, ಗ್ರಾಮಸ್ಥರು ವೇಗವಾಗಿ ಚಲಿಸುವ ವಾಹನಗಳ ಅಪಾಯವನ್ನು ಎದುರಿಸುತ್ತಿದ್ದಾರೆ. ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳು ಸೇರಿದಂತೆ ಸಣ್ಣ, ದೊಡ್ಡ ಮತ್ತು ಭಾರಿ ವಾಹನಗಳ ಸಂಚಾರ ಹೆಚ್ಚಾಗಿದೆ. ವಾಹನಗಳ ಸಂಖ್ಯೆ ಹೆಚ್ಚಾದಂತೆ ಬೆಳಿಗ್ಗೆ ಮತ್ತು ಸಂಜೆ ನಡಿಗೆಗೆ ಹೋಗುವ ಹಿರಿಯ ನಾಗರಿಕರು ಸಹ ಅಪಾಯದಲ್ಲಿದ್ದಾರೆ. ಆದ್ದರಿಂದ, ಅವರು ನಡಿಗೆಗೆ ಹೋಗುವುದನ್ನು ನಿಲ್ಲಿಸಿದ್ದಾರೆ. ರಸ್ತೆಯ ಅಗಲ ಕಿರಿದಾಗಿದ್ದು, ವಾಹನಗಳ ವೇಗ ಹೆಚ್ಚಾಗಿದೆ. ಆದ್ದರಿಂದ, ಅಪಘಾತಗಳ ಸಾಧ್ಯತೆಯನ್ನು ಊಹಿಸಲಾಗುತ್ತಿದೆ.